ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, 2023ರಲ್ಲಿ ಬಿಡುಗಡೆಯಾಗಿದ್ದಂತಹ ತತ್ಸಮ ತದ್ಭವ ಸಿನಿಮಾ ಮೂಲಕ ಒಂದೊಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸನ್ನು ಕೊಟ್ಟಿದ್ದಂತಹ ರಾಜ್ಯ ಪ್ರಶಸ್ತಿ ವಿಜೇತ ನಟಿ ಮೇಘನಾ ಸರ್ಜಾ ಅವರು ಮತ್ತೊಂದು ಸಿನಿಮಾ ಮೂಲಕ ನಮ್ಮನ್ನು ರಂಜಿಸಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ಸಿನಿಮಾದ ಹೆಸರು ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ. ನಮ್ಮ ಜೊತೆಗೆ ಅವರೇ ಈ ಒಂದು ಸಿನಿಮಾ ಬಗ್ಗೆ ಮಾತಾಡಲಿಕ್ಕೆ ಸಿಕ್ಕಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. Ma'am, firstly congratulations. Tatsama Tadbhava was great actually. ನನಗೆ ತುಂಬಾ ಒಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಆಗಿತ್ತದು. ಮತ್ತೆ ಈ ಒಂದು ಸಿನಿಮಾ ಮೂಲಕ ವಾಪಸ್ ಬರ್ತಾ ಇದ್ದೀರಾ. ಸೊ ಎಷ್ಟು ಖುಷಿ ಇದೆ ನಿಮಗೆ? ಯಾವ ಥರ ಇರುತ್ತೆ ನಿಮ್ಮ ಪಾತ್ರ, ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ?
ತುಂಬ ಖುಷಿ ಇದೆ, ಯಾಕಂದರೆ ಹತ್ತತ್ರ 1-1.5 ವರ್ಷನೇ ಆಗಿತ್ತು ನಾನೊಂದು ಕನ್ನಡ ಸಿನಿಮಾ ಮಾಡಿ. ಈಗ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮೂಲಕ ಒಂದು ಒಳ್ಳೆ ಅದ್ಭುತವಾದ ಒಂದು ಪಾತ್ರ ಮಾಡ್ತಿದ್ದೀನಿ ಅನ್ನೋ ಒಂದು ಹೆಮ್ಮೆ ಇದೆ ನನಗೆ. ಆ್ಯಂಡ್ ನೀವು ಕೇಳ್ಪಟ್ಟಿರೋ ಹಾಗೆ 19ನೇ ಶತಮಾನದ ರಾಣಿ, ಕೇರಳ ರಾಜ್ಯದ ರಾಣಿ. So I think, as I already mention, ಒಂದು ಕರ್ನಾಟಕ ಕೇರಳ ಕೊಲಾಬ್ರೇಷನ್ ನನ್ನ ಲೈಫಲ್ಲಿ ಈ ರೀತಿ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಸಿನಿಮಾ ಮೂಲಕ ಆಗಬೇಕಿತ್ತು. ಸೊ ಒಂದು ಭಾಳ ಅದ್ಭುತವಾದಂಥ ಪಾತ್ರ. I'm very, very, very excited.
Ma'am, actually ನಾವು ನಿಮ್ಮನ್ನು ಅಂದರೆ ಪುಂಡ ಟೈಮಿಂದ ಇರಬಹುದು, ರಾಜಾಹುಲಿ, ಇರುವುದೆಲ್ವ ಬಿಟ್ಟು ಎಲ್ಲ ಲೈಕ್ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ಅಂದರೆ ನೀವು ಯಾವ ಥರದ ಒಂದು ಆ್ಯಕ್ಟರ್ ಅನ್ನೋದನ್ನು ನಮಗೆ ತೋರಿಸ್ಕೊಟ್ಟಿದ್ದೀರಿ ಇಲ್ಲಿ ತನಕ. ಬಟ್ ಮಲಯಾಳಂ ಸಿನಿಮಾಗೆ ಸ್ವಲ್ಪ ಕನೆಕ್ಷನ್ ಜಾಸ್ತಿ, because ನೀವು ಜಾಸ್ತಿ ಸಿನಿಮಾ ಮಲಯಾಳಮಲ್ಲಿ ಮಾಡಿದ್ದೀರಾ. ಸೊ ಈಗ ಮತ್ತೆ ಲೈಕ್ ಅಂದರೆ ಕೇರಳದ ರಾಣಿ ಪಾತ್ರ ಮಾಡ್ತಿರೋದು, ಸೊ ಅದು ಯಾವ ಥರ ಇದನ್ನು ನೀವು ವಿಶ್ಲೇಷಿಸ್ತೀರಾ ಅಂತ?
ನನಗೆ ಕನ್ನಡ ಬೇರೆ ಅಲ್ಲ, ಮಲಯಾಳಂ ಬೇರೆ ಅಲ್ಲ. ನಾನು ಹೇಳಿದ ಹಾಗೆ ನನಗೆ ನನ್ನ ತಂದೆ ತಾಯಿ ಇದ್ದ ಹಾಗೆ. ಸೊ ಎರಡರ ಮಧ್ಯೆ, ಇಬ್ಬರ ಮಧ್ಯೆ ನೀವು ಚೂಸ್ ಮಾಡಬೇಕು, ಓಕೆ, ನಿಂಗೆ ತಂದೆ ಮುಖ್ಯನಾ ತಾಯಿ ಮುಖ್ಯನಾ ಅಂದರೆ you cannot choose. So Kannada ಚಿತ್ರರಂಗ ನನಗೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನನಗೆ ಮಲಯಾಳಂ ಚಿತ್ರರಂಗ. ಸೊ ನನ್ನ ಒಂದು ಕೆರಿಯರಲ್ಲಿ ನನಗೆ ಒಂದು ಪೀಕ್ ಲೆವೆಲ್ ಆಫ್ ಸ್ಟಾರ್ಡಮ್ ನಾನು ಫಸ್ಟ್ ನಾನು ನೋಡಿದ್ದು ಮಲಯಾಳಂ ಸಿನಿಮಾ ಅಲ್ಲಿ. ಸೊ ನನಗೆ ಈ ಎರಡರ ಒಂದು ಮಿಲನ ಈ ಸಿನಿಮಾ ಮೂಲಕ ನಡೀತಿರೋದು ಇಸ್ ಇದು ಈ ರೀತಿ ಆಗಬೇಕಿತ್ತು ಅಂತಲೇ ಅನಿಸತ್ತೆ, because considering my association with the Malayalam films, so ಅದು ಒಂದು ಕೇರಳ ರಾಣಿಯಾಗೇ ಮಾಡಬೇಕಿತ್ತು, ಒಂದು ಕನ್ನಡ ಸಿನಿಮಾ ಅಲ್ಲೇ ಮಾಡಬೇಕಿತ್ತು ಅನ್ನೋವಂಥದ್ದು. So I think the best level of collaboration ಇದು ಅಂತಲೇ ಅನ್ಸತ್ತೆ ನನಗೆ.
ಮ್ಯಾಮ್, ಇದರೊಟ್ಟಿಗೆ ಮಲಯಾಳಂ ಸಿನಿಮಾ ಕೂಡ ಮಾಡ್ತಾ ಇದ್ದೀರಾ ಆ್ಯಕ್ಚುಲಿ. ಆ್ಯಂಡ್ ಫಿಲ್ಮೋಗ್ರಫಿ ನಾವು ವಿಕಿಪೀಡಿಯಾದಲ್ಲಿ ನೋಡುವಾಗ ಬುದ್ಧಿವಂತ 2 ಅಲ್ಲಿ ಕೂಡ ಇದ್ದೀರಾ ಅಂತ ಅದು ತೋರಿಸ್ತಾ ಇದೆ. ಸೊ ಬುದ್ಧಿವಂತ 2 ಅಲ್ಲಿ ಯಾವ ಥರ ಪಾತ್ರ ಇರುತ್ತೆ, ಮಲಯಾಳಂ ಸಿನಿಮಾ ಯಾವುದು?
ಬುದ್ಧಿವಂತ 2 ಆ್ಯಕ್ಚುಲಿ ಅದು ಸಿನಿಮಾ ನಾವು ಕಂಪ್ಲೀಟ್ ಮಾಡಿ ಒಂದು ಭಾಳಷ್ಟು ವರ್ಷಗಳೇ ಆಗಿದೆ, but it has to release ಈಗ. ಸೊ ಅದರಲ್ಲಿ I played an investigating officer ಪಾತ್ರ ಮಾಡಿದ್ದೆ. And so I am not very sure of ಯಾವಾಗ ಅದು ರಿಲೀಸ್ ಆಗ್ತಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಯಾ, ನನ್ನ ಮಲಯಾಳಂ ಸಿನಿಮಾ ಬಗ್ಗೆ ಕೇಳಿದ್ರಿ ಅಲ್ಲ? ಸೊ ಒಟ್ಟಕೊಂಬನ್ ಅನ್ನೋ ಒಂದು ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ, ಸುರೇಶ್ ಗೋಪಿ ಮತ್ತು ಇಂದ್ರಜಿತ್ ಅವ್ರು ಮಾಡ್ತಿರೋವಂಥ ಸಿನಿಮಾ. ಸೊ ಅದರಲ್ಲಿ I play the role of an advocate, yes.